ಅಧಿಕಾರವನ್ನು ಬಹಳಷ್ಟು ಕಡಿಮೆ ಮಟ್ಟದಲ್ಲಿ ನಾವು ಅನುಭವಿಸಿದ್ರು ಸಹ ನಮ್ಮ ಕಾರ್ಯಕರ್ತರು ಈ ಪಕ್ಷವನ್ನು ಬಿಟ್ಕೊಡ್ತಾ ಇಲ್ಲ. ಇವತ್ತಿನ ಪ್ರಸ್ತುತ ದಿವಸಕ್ಕೆ ಹೌದಪ್ಪ ಜೆ ಡಿ ಎಸ್ ಇರಬೇಕಾಗಿತ್ತು ಇವತ್ತು ಅಂತಕ್ಕಂಥದ್ದನ್ನ ರೈತರು ಹೇಳ್ತಿದ್ದಾರೆ, ಕಾರ್ಮಿಕರು ಹೇಳ್ತಿದ್ದಾರೆ.
ಈ ದೇಶ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ದೇವೇಗೌಡರ ಸಾಧನೆ ಮತ್ತು ಕುಮಾರಣ್ಣನ ಸಾಧನೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಬಯಸ್ತೀನಿ.
ಇಪ್ಪತ್ತೈದು ವರ್ಷ ಸುವರ್ಣ ಸಂಭ್ರಮ, ಬೆಳ್ಳಿ ಹಬ್ಬ. ಸೊ ಈ ಶುಭ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಬಹುಶಃ ರಾಜ್ಯದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಲವಾರು ಪ್ರಾದೇಶಿಕ ಪಕ್ಷಗಳು ಉದಯ ಆಯಿತು. ಯಾವುದೊಂದು ಪ್ರಾದೇಶಿಕ ಪಕ್ಷವೂ ಸಹ ಬಹುಶಃ ನಂಗೆ ತಿಳಿದ ಮಟ್ಟಿಗೆ ಮೂರು ವರ್ಷದ ಮೇಲ್ಪಟ್ಟು ಯಾವುದೂ ಇರಲಿಲ್ಲ. ಒಂದು ಚುನಾವಣೆ ನಂತರ ಎಲ್ಲ ಪ್ರಾದೇಶಿಕ ಪಕ್ಷಗಳು ಅಸ್ತಿತ್ವವನ್ನು ಕಳ್ಕೊಂಡ್ವು. ಆದರೆ ನಮ್ಮ ರಾಜ್ಯದಲ್ಲಿ ಏನಾಗಿದೆ, ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ವಿರುದ್ಧವಾಗಿ ಒಂದು ಪಕ್ಷವನ್ನು ಕಟ್ಟಿ ಇಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರವನ್ನು ರಚನೆ ಮಾಡಿದ್ದು ಜನತಾ ಪಕ್ಷ ಮತ್ತು ಜನತಾದಳ. ಮುಂದುವರೆದ ಭಾಗವಾಗಿ ಜನತಾದಳವಾಗುತ್ತೆ. ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸನ್ಮಾನ್ಯ ದೇವೇಗೌಡರು ಜನತಾದಳ ಪಕ್ಷವನ್ನು ಪ್ರಾರಂಭ ಮಾಡಿದ ನಂತರ ಈಗಾಗಲೇ ನಾವು ಎರಡು ಬಾರಿ ಅಧಿಕಾರಕ್ಕೆ ನಾವು ಬಂದಿದ್ದೇವೆ. ಅದು ಬಹುಶಃ ಎರಡು ರಾಷ್ಟ್ರೀಯ ಪಕ್ಷಗಳ ಜೊತೆಯೂ ಸಹ ನಾವು ಅಧಿಕಾರವನ್ನು ನಾವು ಮಾಡಿದ್ದೇವೆ. ಎರಡೂ ಸಂದರ್ಭದಲ್ಲೂ ಸಹ ನಮ್ಮ ಉದ್ದೇಶ ಇದ್ದಿದ್ದಿಷ್ಟೇ, ನಾವು ರಾಜ್ಯದ ಪರವಾಗಿ, ರಾಜ್ಯದ ಅಭಿವೃದ್ಧಿಯ ಪರವಾಗಿ, ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯ ಪರವಾಗಿ ನಾವು ಕೆಲಸ ಮಾಡಬೇಕನ್ನೋದಷ್ಟೇ ನಮ್ಮ ಅಭಿಲಾಷೆ ಆಗಿತ್ತು. ಹಾಗಾಗಿ ಆ ನಿಟ್ಟಲ್ಲಿ ಎರಡು ಸಲ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಸನ್ಮಾನ್ಯ ಕುಮಾರಸ್ವಾಮಿಯವರು ಎರಡು ಸಾವಿರದ ಆರರಿಂದ ಎಂಟರವರೆಗೆ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ರೈತರ ಸಮಸ್ಯೆಗಳು, ಕಾರ್ಮಿಕರ ಸಮಸ್ಯೆಗಳು, ಮಹಿಳೆಯರ ಸಮಸ್ಯೆಗಳನ್ನು ವಿಶೇಷವಾಗಿ ಗಮನ ಹರಿಸಿ ಅವತ್ತಿನ ದಿವಸ ಒಂದಂಕಿ ಲಾಟ್ರಿ ಇರ್ಬೋದು, ರೈತರ ಸಾಲ ಮನ್ನಾ ಮಾಡುವಂಥದ್ದಿರ್ಬೋದು, ಬೆಂಗಳೂರಿನಲ್ಲಿ ಮೆಟ್ರೋವನ್ನು ಪ್ರಾರಂಭ ಮಾಡುವಂಥ ಕೆಲಸ ಇರ್ಬೋದು, ಈ ಥರದ ಎಲ್ಲ ಅಭಿವೃದ್ಧಿಪರನಾದಂಥ ಕೆಲಸ ಕಾರ್ಯಗಳಲ್ಲಿ ನಾವು ತೊಡಗಿಸ್ಕೊಂಡ್ವಿ, ಉತ್ತಮವಾದ ಸರ್ಕಾರವನ್ನು ಕೊಟ್ವಿ. ಅದರಲ್ಲೂ ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಮಾರಣ್ಣ ಗ್ರಾಮ ವಾಸ್ತವ್ಯ ಮಾಡಿದಂಥ ಕೆಲಸ ಇದೆಯಲ್ಲ, ಬಹಳಷ್ಟು ದೊಡ್ಡ ಹೆಸರನ್ನು ಮಾಡ್ತು. ಈ ರೀತಿಯಾಗಿ ಜನಪರ ಕಾರ್ಯವನ್ನು ನಾವು ಮಾಡಿದ್ವಿ. ಅದೇ ರೀತಿ ಎರಡು ಸಾವಿರದ ಹದಿನೆಂಟರಲ್ಲಿ ರೈತರ ಸಾಲ ಮನ್ನಾ ಮಾಡಿದಂಥದ್ದು ಎರಡನೇ ಬಾರಿಗೆ ನಾವು ಸಾಲವನ್ನು ಮನ್ನಾ ಮಾಡಿ ರೈತರ ಕಷ್ಟ ಸುಖಗಳನ್ನು ಕೇಳ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವು ರಾಜ್ಯದಲ್ಲಿ ಉದ್ಭವ ಮಾಡಿದ್ವಿ. ಹೀಗಾಗಿ ರಾಜ್ಯದ ಪರನಾಗಿ ನಾವು ಇಷ್ಟು ವರ್ಷ ಸುದೀರ್ಘವಾದ ಒಂದು ಕಡೆ ಹೋರಾಟವನ್ನು ಮಾಡಿದ್ವಿ. ಅವಕಾಶ ಸಿಕ್ಕಾಗ, ಅಧಿಕಾರ ಸಿಕ್ಕಾಗ ಅದೆಲ್ಲರ ಪರವಾಗಿ ನಾವು ರಾಜ್ಯದ ಪರವಾಗಿ ಅಭಿವೃದ್ಧಿ ಕೆಲಸವನ್ನು ಮಾಡೋ ನಿಟ್ಟಲ್ಲಿ ಪ್ರಯತ್ನ ಮಾಡಿದ್ದೀವಿ. ಈಗ ನಮ್ಮ ಈ ಪಕ್ಷಕ್ಕೆ, ನಮ್ಮ ಈ ಹೆಮ್ಮೆಯ ಪಕ್ಷಕ್ಕೆ ಇಪ್ಪತ್ತೈದು ವರ್ಷಗಳು ತುಂಬಿದೆ. ಇಂತಹ ಒಂದು ಸುಸಂದರ್ಭದಲ್ಲಿ ನಾವು ನನ್ನ ಈ ಪಕ್ಷಕ್ಕೋಸ್ಕರ ದುಡಿದಂತಹ ಎಲ್ಲ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಎಲ್ಲ ನನ್ನ ಸಹೋದರ ಸಹೋದರಿಯರಿರ್ಬೋದು, ಅವರೆಲ್ಲರನ್ನೂ ಸಹ ಇವತ್ತಿನ ದಿವಸ ನಾನು ತುಂಬ ಮನದಿಂದ ಅಭಿನಂದಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದರೆ ಈ ಪಕ್ಷದಕ್ಕೆ ನಿಜವಾದ ಒಂದು ಶಕ್ತಿಯೇ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು. ಹಾಗಾಗಿ ಎಂತ ಹಲವಾರು ಸಲ, ಯಾಕೆಂದರೆ ಕೇವಲ ನಾವು ಹತ್ತು ತಿಂಗಳು ಮತ್ತು ಹದಿನೆಂಟು ತಿಂಗಳು ಎರಡೇ ಎರಡೇ ಒಂದು ಸಂದರ್ಭಗಳಲ್ಲೂ ಸಹ ಅಧಿಕಾರವನ್ನು ಬಳಿ ಬಹಳಷ್ಟು ಕಡಿಮೆ ಮಟ್ಟದಲ್ಲಿ ನಾವು ಅನುಭವಿಸಿದ್ರು ಸಹ ನಮ್ಮ ಕಾರ್ಯಕರ್ತರು ಈ ಪಕ್ಷವನ್ನು ಬಿಟ್ಕೊಡ್ತಾ ಇಲ್ಲ. ಈಗಂತೂ ಇವತ್ತಿನ ಪ್ರಸ್ತುತ ದಿವಸಕ್ಕೆ ಹೌದಪ್ಪ ಜೆ ಡಿ ಎಸ್ ಇರಬೇಕಾಗಿತ್ತು ಇವತ್ತು ಅಂತಕ್ಕಂಥದ್ದನ್ನು ರೈತರು ಹೇಳ್ತಿದ್ದಾರೆ, ಕಾರ್ಮಿಕರು ಹೇಳ್ತಿದ್ದಾರೆ, ಒಟ್ಟಾರೆ ರಾಜ್ಯದ ಜನತೆ ಹೇಳ್ತಿದೆ. ಅಂತಹ ಒಂದು ಪಕ್ಷದ ಇವತ್ತು ಇಪ್ಪ ಒಂದು ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಿರ್ತಕ್ಕಂಥದ್ದು ರಾಜ್ಯದ ಪಾಲಿಗೆ ನಿಜಕ್ಕೂ ಒಂದು ಬೆಳ್ಳಿ ಗೆರೆಯನ್ನು ಮೂಡಿಸಿರುವಂಥ ಒಂದು ಸುಸಂದರ್ಭ. ಈ ಸಂದರ್ಭದಲ್ಲಿ ರಾಜ್ಯಕ್ಕೆ ನಾನು ಇಷ್ಟನ್ನೇ ಬಯಸುವಂಥದ್ದು, ಈ ಒಂದು ರಾಜ್ಯಕ್ಕೆ ಒಳ್ಳೆಯದಾಗಲಿ, ಎಲ್ಲ ವರ್ಗವೂ ಸಹ ಏನು ಸರ್ವಜನಾಂಗದ ಶಾಂತಿಯ ತೋಟವಾಗಿ ನಮ್ಮ ಕರ್ನಾಟಕ ಉದಯಿಸಲಿ. ಏನು ಇವತ್ತಿನ ದಿವಸ ನಮ್ಮ ಕರ್ನಾಟಕವನ್ನು ಕಿತ್ತು ತಿಂತಕ್ಕಂತಹ ಒಂದು ಪಕ್ಷ ಏನಿದೆ, ಒಂದು ದುರಾಡಳಿತವನ್ನು ಮಾಡ್ತಕ್ಕಂಥ ಪಕ್ಷ ಇದೆ, ಆದಷ್ಟು ಬೇಗ ಇದು ಅಳಿಸಿ ಒಳ್ಳೆಯ ಸರ್ಕಾರ ಸನ್ಮಾನ್ಯ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಬರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತೀವಿ.
ಸರ್, ಈ ಶುಭ ಸಂದರ್ಭದಲ್ಲಿ ಕ- ಕಾರ್ಯಕರ್ತರಿಗೆ ಏನು ಕರೆ ಕೊಡೋಕ್ಕೆ ಇಷ್ಟಪಡ್ತೀರಿ?
ಕಾರ್ಯಕರ್ತರು ಖಂಡಿತವಾಗಿಯೂ ನಂಗೆ ಕರೆ ಕೊಡುವಂಥ ಅಗತ್ಯ ಖಂಡಿತ ಬರೋಲ್ಲ. ಯಾಕೆಂತಂದರೆ ಎಲ್ಲ ಕಾರ್ಯಕರ್ತರು ಎಷ್ಟು ಕಟಿಬದ್ಧರಾಗಿದ್ದಾರೆ ಅಂತಂದರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಪೂರ್ಣಾವಧಿಗೆ ಇನ್ನೊಂದು ಸಲ ಸಿಗಬೇಕು ಅಂತಕ್ಕಂಥ ಮನದಿಂಗಿತ ಇದೆಯಲ್ಲ, ಅದು ನಮ್ಮ ಪಕ್ಷ ಅವರನ್ನು ಗಟ್ಟಿಯಾಗಿ ಹಿಡ್ಕೊಂಡು ಕುಳ್ತಿದೆ, ಅಥವಾ ನಮ್ಮ ಪಕ್ಷವನ್ನು ಅವ್ರು ಗಟ್ಟಿಯಾಗಿ ಹಿಡ್ಕೊಂಡು ಕುಳ್ತಿದ್ದಾರೆ. ಹಾಗಾಗಿ ಕಾರ್ಯಕರ್ತರಿಗೆ ನಾನು ಕರೆ ಕೊಡುವಂಥದ್ದಲ್ಲ, ಅವರ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಇಂಗಿತ ಇದೆಯಲ್ಲ, ಆ ಇಂಗಿತ ಸಾಕಾರ ಆದರೂ ಸಾಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಪೇಕ್ಷೆ. ಹಾಗಾಗಿ ಆ ಮೂಲಕ ಕಾರ್ಯಕರ್ತರಿಗೂ ಒಳ್ಳೆಯದಾಗಲಿ, ರಾಜ್ಯಕ್ಕೆ ಒಳ್ಳೆಯ ಆಡಳಿತ ಬರಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಇವತ್ತು ನಮ್ಮ ಪಕ್ಷದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ದೇವೇಗೌಡರು ಕಟ್ಟಿದಂಥ ಪಕ್ಷ, ಕುಮಾರಣ್ಣ ನಡೆಸ್ಕೊಂಡು ಬಂದಂಥ ಪಕ್ಷ ಇಪ್ಪತ್ತೈದು ವರ್ಷ ಆಗಿದೆ. ನಿಜವಾಗ್ಲೂ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಈ ಪಕ್ಷ ದೇವೇಗೌಡರು ಮತ್ತು ಕುಮಾರಣ್ಣ ಕೊಟ್ಟಿರೋಂಥ ಕೆಲಸ ಕಾರ್ಯಗಳು ಮತ್ತು ಜನಕ್ಕೆ ಮಾಡಿರೋಂಥ ಅನುಕೂಲಗಳು ಚಿರಋಣಿಯಾಗಿ ಈ ದೇಶ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ದೇವೇಗೌಡರ ಸಾಧನೆ ಮತ್ತು ಕುಮಾರಣ್ಣನ ಸಾಧನೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಬಯಸ್ತೀನಿ.
ಸರ್, ಪ್ರಾದೇಶಿಕ ಪಕ್ಷ ಅಂದರೆ ಅಷ್ಟು ಸುಲಭದ ಮಾತಲ್ಲ. ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅದು ಬಹಳ ಹೆಮ್ಮೆ ಪಡುವಂಥ.
ಅದನ್ನೇ ನಾವು ದೇವೇಗೌಡರಿಗಿರೋ ತಾಕತ್ತು, ಕುಮಾರಣ್ಣನಿಗಿರೋ ತಾಕತ್ತು ಅಂತ ಹೇಳಕ್ಕೆ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಏನಕ್ಕೆ ಅಂದರೆ ಅವ್ರು ಮಾಡಿದಂಥ ಕೆಲಸಗಳು, ಯಾಕಂದರೆ ಕುಮಾರಣ್ಣ ಒಂದು ಇಪ್ಪತ್ತು ತಿಂಗಳು ಮತ್ತು ಒಂದು ಹದಿನೈದು ತಿಂಗಳು ಮಾಡಿದಂಥ ಸರ್ಕಾರ ಐದು ವರ್ಷ ಹತ್ತು ವರ್ಷ ಇದ್ರೂ ಯಾರ ಕೈಲೂ ಮಾಡೋಕ್ಕಾಗಲ್ಲ. ದೇವೇಗೌಡರು ಮಾಡಿದಂಥ ಪ್ರಧಾನಮಂತ್ರಿ ಆದಂಥ ಟೈಮಲ್ಲಿ ಅವರು ಸ್ವಲ್ಪ ದಿನಗಳ ಪ್ರಧಾನಮಂತ್ರಿ ಆಗಿದ್ದು, ಅವ್ರು ಮಾಡಿದಂಥ ಕೆಲಸ ಮತ್ತು ಕೊಟ್ಟಂಥ ನೀರಾವರಿ ಯೋಜನೆಗಳು ಇವತ್ತು ಜನ ಅವರನ್ನು ನೆನೆಸ್ಕೊತಾರೆ. ಅದಕ್ಕೆ ಅದಕ್ಕೆ ಅವ್ರಿಗಿರೋ ಅಂಥ ತಾಕತ್ತು, ಈ ಪಕ್ಷಕ್ಕಿರೋ ಅಂಥ ತಾಕತ್ತು. ದೇವೇಗೌಡರಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ನಾನು ಬಯಸ್ತೀನಿ.